ಬಂಧುಗಳೇ, ಸಮಸ್ತ ನಾಡಿನ ಜನತೆಗೆ ನಾಗರ ಪಂಚಮಿಯ ಶುಭಾಶಯಗಳು. ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಈ ನಾಗರ ಪಂಚಮಿ ದಿನ, ಈ ದಿನ ವಿಶೇಷವಾಗಿರ್ತಕ್ಕಂಥ ನೋಡಿ, ಅಶ್ವತ್ಥ ವೃಕ್ಷ, ಬೇವಿನ ವೃಕ್ಷ, ಶ್ರೀ ವೃಕ್ಷ ಅಂತಲೇ ಕರೀತಾರೆ. ಹಿಂದೂ ಪುರಾಣಗಳಲ್ಲಿ ಹೇಳಬೇಕು ಅಂದರೆ ಮಹಾಲಕ್ಷ್ಮಿ ಐಕ್ಯವಾಗಿರ್ತಕ್ಕಂಥದ್ದು ಮತ್ತು ತ್ರಿಮೂರ್ತಿಗಳ ಸಂಗಮನೇ ನೋಡಿ ಅರಳಿ ವೃಕ್ಷ. ಆಕಾರ ಮೂಲ ರೂಪೇಣ ಉಕಾರ ಸ್ತಂಭಶಾಕಿಣೆ ಮಕಾರ ಫಲಪುಷ್ಪಾಯ ವೃಕ್ಷರಾಜಾಯತೆ ನಮಃ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯತೆ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಬಿಜಸೇವೋ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ನನ್ನ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ದಿನ ನಾಗರ ಪಂಚಮಿ ದಿನ ವಿಶೇಷವಾಗಿರ್ತಕ್ಕಂಥ ಒಂದು ದರ್ಶನವನ್ನು ನೀವು ಮಾಡಬೇಕಾಗಿ ನಾನು ಲೈವ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಬಂಧುಗಳೇ. ಬಂಧುಗಳೇ, ಈ ದಿನ ಮಾಡಿ ನಾಗರ ಪಂಚಮಿ ಯಾಕೆ ನಾವು ಆಚರಣೆ ಮಾಡಬೇಕು ನೋಡಿ. ಶ್ರಾವಣ ಮಾಸದಲ್ಲಿ ಹಬ್ಬಗಳ ಸಾಲು ಸಾಲು ಸನಾತನ ಧರ್ಮ ಹಿಂದೂ ಧರ್ಮದಲ್ಲಿ ಈ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿರ್ತ ಹಬ್ಬದ ಸಾಲುಗಳೇ ಇನ್ನು ಸ್ಟಾರ್ಟ್ ಆಗ್ತಕ್ಕಂಥದ್ದು. ವಿಶೇಷವಾಗಿರ್ತಕ್ಕಂಥದ್ದು ರಾಘವೇಂದ್ರರ ಆರಾಧನೆ ಬರ್ತದೆ ಶ್ರಾವಣ ಮಾಸದಲ್ಲಿ. ವಿಶೇಷವಾಗಿ ವರಮಹಾಲಕ್ಷ್ಮಿ ಬರುತ್ತೆ, ನಾಗಪಂಚಮಿ ಬರುತ್ತೆ, ಎಂತೆಂಥ ಹಬ್ಬಗಳು ಮುಂದಿನ ದೇವಿ ಇಲ್ಲಿಂದ ಗಣಪತಿ ಹಬ್ಬಗಳು ಸ್ಟಾರ್ಟ್ ಆಗ್ತದೆ ಭಾದ್ರಪದ ಮಾಸದಲ್ಲಿ. ಈಗ ಶ್ರಾವಣ ಮಾಸದಲ್ಲಿ ಮಹಾವಿಷ್ಣುವನ್ನು ದರ್ಶನ ಮಾಡ್ತಕ್ಕಂಥದ್ದು ನೋಡಿ. ಈ ಅರಳಿ ವೃಕ್ಷ ದರ್ಶನ ಮಾಡಿದ್ರೇ, ಅದನ್ನು ಮುಟ್ಟಿ ನಮಸ್ಕಾರ ಮಾಡಿದ್ರೇ ಎಷ್ಟೋ ಪಾಪ ಕ್ಲೇಶಗಳು ಕಳೆದೋಗ್ಬಿಡ್ತದೆ ಬಂಧುಗಳೇ. ಏನಕ್ಕೆ ನಾಗರ ಆರಾಧನೆ ಮಾಡಬೇಕು ಅಂತಂದರೆ ವಂಶಾಭಿವೃದ್ಧಿ ಆಗಲಿ, ಮತ್ತು ನಮಗೆ ಚರ್ಮದ ಕಾಯಿಲೆ ಆಗಲಿ, ಗಂಡ ಹೆಂಡ್ತಿರ ವಿರಸ ಆಗಲಿ, ಯಾರು ನಮಗೆ ಪ್ರೀತಿ ಪಾತ್ರರಾಗಿರ್ತಾರೆ ಅವರೆಲ್ಲರೂ ನಾವೆಲ್ಲ ಚೆನ್ನಾಗಿರಬೇಕು, ಒಮ್ಮತದಿಂದ ಒಗ್ಗಟ್ಟಿನಿಂದ ನಾವು ಜೀವನ ಮಾಡಬೇಕು ಅಂತಕ್ಕಂಥದ್ದಕ್ಕೆ ಈ ನಾಗರ ಪಂಚಮಿ ಸುಬ್ರಹ್ಮಣ್ಯನ ಆರಾಧನೆ ಮಾಡ್ತಕ್ಕಂಥದ್ದು. ಸುಬ್ರಹ್ಮಣ್ಯನ ಆಶೀರ್ವಾದ ಇಲ್ಲದೆ ಇದು ಯಾವ ಕೆಲಸ ಕಾರ್ಯಗಳನ್ನು ಆಗಲ್ಲ. ಆಸ್ತಿ ವಿಚಾರದಲ್ಲೇ ಆಗಲಿ, ಕೋರ್ಟು ವಿಚಾರದಲ್ಲೇ ಆಗಲಿ, ದಾಂಪತ್ಯದಲ್ಲೇ ಆಗಲಿ, ಪ್ರತಿಯೊಂದರಲ್ಲೂ ಜಯ ಸಿಗ್ತಕ್ಕಂಥದ್ದು ನೋಡಿ. ಸಂತಾನ ಭಾಗ್ಯ ಇಲ್ದ್ರೂ ಎಷ್ಟು ನರಳುತ್ತಾ ಇರ್ತೀರ, ಅಂಥವ್ರಿಗೂ ಕೂಡ ಸಂತಾನ ಅಭಿವೃದ್ಧಿ ಆಗ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ನಾಗ ಆರಾಧನೆ. ಅದಕ್ಕೆ ಬಂಧುಗಳೇ, ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ, ಈ ದಿನ ವಿಶೇಷವಾಗಿರ್ತಕ್ಕಂಥ ನಾಗಪಂಚಮಿ ನೀವೆಲ್ಲರೂ ಹೋಗಿ ಅರಳಿ ಮರವನ್ನು ಸುತ್ತಿ ನಾಗದ ಒಂದು ಶ್ಲೋಕವನ್ನು ಹೇಳಿ ಆಕಾರ ಮೂಲ ರೂಪೇಣ ಉಕಾರ ಸ್ತಂಭ ಶಾಖಿಣೆ ಮಕಾರ ಫಲಪುಷ್ಪಾಯ ವೃಕ್ಷರಾಜಾಯತೆ ನಮಃ. ಆ ನಾಗನ ಒಂದು ತ್ರಿಮೂರ್ತಿಗಳ ಸಂಗಮನೆ ಅಂತಲೇ ಹೇಳ್ತಕ್ಕಂಥದ್ದು, ನಾಗನ ಆರಾಧನೆ ಇರ್ತಕ್ಕಂಥದ್ದು ಮಾಡಿದ್ರೆ ಖಂಡಿತ ನಿಮಗೆಲ್ಲರಿಗೂ ಫಲ ಉಂಟು. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಒಳ್ಳೆಯದಾಗಲಿ ಬಂಧುಗಳೇ. ನಿಮ್ಮೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾ ಯಾವತ್ತೂ ಇರಲಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ.